Finally R C B team I P L ಟ್ರೋಫಿನ ಗೆದ್ದಾಯ್ತು. R C B fans celebration start ಆಗಿದೆ. ಈ ಒಂದು ಸೆಲೆಬ್ರೇಷನ್ ಸ್ಟಾಪ್ ಆಗಲ್ಲ, ಒಂದು ವರ್ಷ ಕಂಟಿನ್ಯೂ ಹೀಗೆ ಇರುತ್ತೆ. ಆದ್ರೆ ಫಿಲ್ ಸಾಲ್ಟ್ ಅವರ ಬಗ್ಗೆ ಒಂದು ಕ್ಲಿಯರ್ ಕಟ್ ಆಗಿ ಇನ್ಫಾರ್ಮೇಶನ್ ಬರ್ತಾ ಇದೆ. ಫೈನಲ್ ಗಿಂತ ಮುಂಚೆ ಫಿಲ್ ಸಾಲ್ಟ್ ಅವರು ಮಾಡಿದೆ ಅಂತ ಗೊತ್ತಾದ್ರಪ್ಪ ಅಂದ್ರೆ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ಗೆ ಶಾಕ್ ಆಗೋದು ಗ್ಯಾರಂಟಿ. ಆಕ್ಚುಲಿ ಫಿಲ್ ಸಾಲ್ಟ್ ಅವರು ಆ ಒಂದು ಕ್ವಾಲಿಫೈಯರ್ ಒನ್ ಆ ಒಂದು ಮ್ಯಾಚ್ ಆದ್ಮೇಲೆ ಅವರು ಸ್ಟ್ರೈಟ್ ಅವೇ ಇಂಗ್ಲೆಂಡ್ಗೆ ಹೋಗಿದ್ರು. ಯಾಕೆಂದ್ರೆ ಅವರ ಬೇಬಿ ಬರ್ತಾ ಆಗಿತ್ತು, ಹೊಸ ಅಂದ್ರೆ ಫಸ್ಟ್ ಬೇಬಿ. ಆ ಒಂದು ರೀಸನ್ಗೋಸ್ಕರ ಅವರು ಆ ಒಂದು ಕ್ವಾಲಿಫೈಯರ್ ಒಂದು ಆ ಒಂದು ಮ್ಯಾಚ್ ಆದ್ಮೇಲೆ ಇಮಿಡಿಯೇಟ್ ಆಗಿ ಅವರು ಇಂಗ್ಲೆಂಡ್ಗೆ ಹೋಗಿದ್ರು. ಆದ್ರೆ ಫಸ್ಟ್ ಬೇಬಿ ಅಲ್ವಾ, ಡೆಫಿನೆಟ್ ಆಗಿ ಆ ಒಂದು ಟೇಕ್ ಕೇರ್ ಇರುತ್ತೆ. ಆದ್ರೂ ಫಿಲ್ ಸಾಲ್ಟ್ ಅವರು ಈ ಒಂದು I P L twenty twenty five ಫೈನಲ್ಗೋಸ್ಕರ, R C B ಟೀಮ್ಗೋಸ್ಕರ, R C B ಫ್ಯಾನ್ಸ್ಗೋಸ್ಕರ, ಅಂದ್ರೆ ಫೈನಲ್ ಮ್ಯಾಚ್ ನಿನ್ನೆ ಇತ್ತು. ನಿನ್ನೆ ಬೆಳಗ್ಗಿನ ಅವರು ಇಂಗ್ಲೆಂಡ್ ಇಂದ ಇಂಡಿಯಾಗೆ ರೀಚ್ ಆಗಿ ಫೈನಲ್ ಮ್ಯಾಚ್ ಆಡಿ ಒಂದು ಸೂಪರ್ಬ್ ಆಗಿ ಫೀಲ್ಡಿಂಗ್ ಮಾಡಿ ಆರ್ ಸಿ ಬಿ ಪರ ಎಕ್ಸ್ಟ್ರಾ ಆರ್ಡಿನರಿ ಪರ್ಫಾರ್ಮೆನ್ಸ್ ಕೊಟ್ಟು ಇವತ್ತಿನ ದಿನ ಆರ್ ಸಿ ಬಿಗೆ ಟ್ರೋಫಿ ಗೆಲ್ಲುವಲ್ಲಿ ಮುಖ್ಯ ಪಾತ್ರವನ್ನು ವಹಿಸ್ತಾರೆ. ಅಂದ್ರೆ ಬೇಬಿ ಬರ್ತಾ ಇದ್ರು ಸಹ ಆ ಬೇಬಿಗೆ ಒಂದು ಟೂ ಡೇಸ್ ಇದ್ಗೇಸಿ ಸ್ಟ್ರೈಟ್ ಮತ್ತೆ ಇಲ್ಲಿಗೆ I P L ಆಡಕ್ಕೆ ಬಂದ್ರೆ ಅಂದ್ರೆ ಅವರು ಆರ್ ಸಿ ಬಿ ಇರುವಂತಹ ಒಂದು ಕಮಿಟ್ಮೆಂಟ್ಗೆ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ಸಾಲ್ಟ್ಗೆ ಒಂದು ಸಲ್ಯೂಟ್ ಮಾಡ್ಲೇಬೇಕು ಗುರು. ಎಕ್ಸ್ಟ್ರಾ ಆರ್ಡಿನರಿ ಕಮಿಟ್ಮೆಂಟ್ ಫಿಲ್ ಸಾಲ್ಟ್ ಅವರಿಂದ ಈಗ ಆರ್ ಸಿ ಬಿ ಟ್ರೋಫಿ ಗೆದ್ದಾಯ್ತು. ಈಗ ಸಾಕಷ್ಟು ಫ್ಯಾನ್ಸ್, ಪ್ಲೇಯರು ಆ ತರ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ, ಈ ತರ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಈ ಒಂದು ಪರ್ಫಾರ್ಮೆನ್ಸ್ ಇಂದನೇ ಆರ್ ಸಿ ಬಿ ಟೀಮು ಕಪ್ಪು ಗೆಲ್ಲೋಕೆ ಸಾಧ್ಯವಾಯಿತು ಅಂದ್ರೆ ಸಾಕಷ್ಟು R C B fans discuss ಮಾಡ್ತಾ ಇದ್ದಾರೆ. ಆದ್ರೆ ಆಕ್ಚುಲಿ ರಿಯಾಲಿಟಿ ಏನಪ್ಪಾ ಅಂದ್ರೆ ಇಲ್ಲಿ ಆರ್ ಸಿ ಬಿ ಟೀಮು ಈ ಒಂದು ಟೀಮ್ ನ ಸೆಟ್ ಮಾಡೋಕ್ಕಿಂತ ಮುಂಚೆ ಒಬ್ಬರಿಗೆ ನಾವು ಇಲ್ಲಿ ಬಿಗ್ ಕ್ರೆಡಿಟ್ ನ ಕೊಡ್ಲೇಬೇಕು. ಯಾರಪ್ಪ ಅಂದ್ರೆ ಆರ್ ಸಿ ಬಿಯ ಮೆಂಟರ್ ನನ್ ಅದರ್ ದೇನ್ ದಿನೇಶ್ ಕಾರ್ತಿಕ್ ಅವರು. ಅವರು ಆಸ್ ಎ ಪ್ಲೇಯರ್ ಆಗಿ ಒಳ್ಳೆ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ರು, ಆದ್ರೆ ಟ್ರೋಫಿ ವಿನ್ ಆಗೋಕ್ಕಾಗಿಲ್ಲ. ಯಾವಾಗ ದಿನೇಶ್ ಕಾರ್ತಿಕ್ ಅವರಿಗೆ ಆಸ್ ಎ ಮೆಂಟರ್ ಆಗಿ R C B management appointment ಮಾಡಿದ್ರು, ಇಮಿಡಿಯೇಟ್ ಆಗಿ ಅಲ್ಲಿ ದಿನೇಶ್ ಕಾರ್ತಿಕ್ ಅವರು ಒಂದು ಸ್ಟೇಟ್ಮೆಂಟ್ ನ ಕೊಡ್ತಾರೆ, ನಾನು ಆಸ್ ಎ ಪ್ಲೇಯರ್ ಆಗಿ ಕಪ್ಪು ಗೆಲ್ಲೋಕೆ ಆಗಿಲ್ಲ, ಆದ್ರೆ ಆಸ್ ಎ ಮೆಂಟರ್ ಆಗಿ ಶೋರ್ಲಿ ಆರ್ ಸಿ ಬಿಗೆ ಕಪ್ಪುನ ಗೆಲ್ಸೇ ಗೆಲ್ಸಿದ್ರೆ ಒಂದು ಕ್ಲಿಯರ್ ಕಟ್ ಆಗಿ ಸ್ಟೇಟ್ಮೆಂಟ್ ನ ಕೊಟ್ಟಿದ್ರು. ಆದ್ರೆ ಆ ಒಂದು ಸ್ಟೇಟ್ಮೆಂಟ್ ಇವತ್ತು ನಿಜ ಆಗಿದೆ. ಅವರ ಒಂದು ಆ ಒಂದು ಕಮಿಟ್ಮೆಂಟ್ ಮತ್ತು ಅವರ ಒಂದು ಆ ಒಂದು ಹಾರ್ಡ್ ವರ್ಕ್ ಇವತ್ತು ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ದಿನೇಶ್ ಕಾರ್ತಿಕ್ ಅವರು ಆ ಒಂದು I P L twenty twenty five mega ಆಕ್ಷನ್ಗೂ ಮುಂಚೆ ಮಾಡಿದ ಟ್ಯಾಕ್ಟಿಕ್ಸ್ ದಿನೇಶ್ ಕಾರ್ತಿಕ್ ಪ್ಲಸ್ ಆರ್ ಸಿ ಬಿಯ ಡೈರೆಕ್ಟರ್ ಮೊಹಮ್ಮದ್ ಬೋಬೋಟ್ ಇಬ್ರು ಸೇರಿ ಮಾಡಿದ ಮ್ಯಾಜಿಕ್ ಮೆಗಾ ಆಕ್ಷನ್ ಅಲ್ಲಿ ವರ್ಕೌಟ್ ಆಗಿದೆ. ಆ ಒಂದು ರಿಸಲ್ಟ್ ಈಗ ನಮಗೆ ಕಣ್ಣಾರ ನೋಡೋಕೆ ಸಿಗ್ತಾ ಇದೆ. ಮತ್ತು ಆಬ್ವಿಯಸ್ ಆಗಿ R C B head coach Andy Flower ಸಹ ಸೂಪರ್ಬ್ ಆಗಿ ತಮ್ಮ ವರ್ಕ್ ಅನ್ನು ಮಾಡಿದ್ದಾರೆ. ಓವರ್ ಆಗಿ ನನ್ನ ವ್ಯೂನ ಪ್ರಕಾರ ಈ ಒಂದು I P L twenty twenty five R C B cup ಗೆಲ್ಲೋಕೆ main ಮೂರು ಪಿಲ್ಲರ್ಸ್ ಯಾರಪ್ಪ ಅಂದ್ರೆ ಅಲ್ಲಿ R C ಬಿಯ mentor Dinesh Karthik plus R C ಬಿಯ director Mohammed ಬೋಬಟ್ ಮತ್ತು ಹೆಡ್ ಕೋಚ್ ಆಂಡಿ ಫ್ಲವರು, ಈ ಮೂವರ ಮಾಸ್ಟರ್ ಮೈಂಡ್ ಇಂದ ನಾವು first I P L twenty twenty five mega auction ಅಲ್ಲಿ ವಿನ್ ಆಗಿದ್ವಿ. ಈಗ I P L twenty twenty five ಅಲ್ಲಿ for the first time champion ಆಗಿದೀವಿ ಗುರು. ಅಷ್ಟೇ ಅಲ್ಲ, ಪ್ಲೇಯರ್ಸ್ ಬಗ್ಗೆ ಇಲ್ಲಿ ಸ್ಪೆಷಲ್ ಪ್ಲೇಯರ್ಸ್ ಬಗ್ಗೆ ಹೇಳಬೇಕು. ಸ್ಟಾರ್ಟಿಂಗ್ ಹೇಳಿದೀನಿ ಫಿಲ್ ಸಾಲ್ಟ್ ಬಗ್ಗೆ, ಆ ಒಂದು ಕಮಿಟ್ಮೆಂಟ್ ಎಕ್ಸ್ಟ್ರಾ ಆರ್ಡಿನರಿ ಆಗಿತ್ತು. ಅದೇ ರೀತಿಯಾಗಿ ಇಲ್ಲಿ ಜಾಶ್ ಹೆಜಲ್ವುಡ್ ಅವ್ರ ಬಗ್ಗೆ ಹೇಳಬೇಕಿಲ್ಲಿ, ಅವರ ಕಮಿಟ್ಮೆಂಟ್ ಸಹ ಸ್ಕೈ ಹೈ ಲೆವೆಲ್ ಇದೆ ಗುರು. ಡಬಲ್ ಟಿ ಸಿ ಬಿಡಿಕೇಸಿ ಆರ್ ಸಿ ಬಿ ಯಲ್ಲಿ ಪ್ಲೇ ಆಫ್ ಮ್ಯಾಚ್ ಆಡಿದರೆ ಅವರ ಒಂದು ಕಮಿಟ್ಮೆಂಟ್ ನಾವಿಲ್ಲಿ ಅಪ್ರಿಸಿಯೇಷನ್ ಮಾಡಲೇಬೇಕು. ಮತ್ತು ಜಿತೇಶ್ ಶರ್ಮಾ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. Before I P L twenty twenty five start ಆಗುವ ಮುಂಚೆ ಒಂದು ಆರ್ ಸಿ ಬಿ ಫ್ಯಾನ್ಸ್ ಗೆ ಪ್ರಾಮಿಸ್ ಮಾಡಿದ್ರು. ಆರ್ ಸಿ ಬಿ ಫ್ಯಾನ್ಸ್ ಭಯ ಪಡುವಂತಹ ಅವಶ್ಯಕತೆ ಇಲ್ಲ, ಈ ಸಲ ನಾನಿದ್ರೆ ನಾನು ಎಲ್ಲನೂ ನೋಡಿಕೊಳ್ತೇನೆ ಅಂತೇಳಿ ಪ್ರಾಮಿಸ್ ಮಾಡಿದ್ರು. ಪ್ರಾಮಿಸ್ಗೆ ತಕ್ಕಂಗೆ ಫ್ಯಾಂಟಾಸ್ಟಿಕ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಈಗ ಆರ್ ಸಿ ಬಿ ಟ್ರೋಫಿ ಗೆಲ್ಲೋಕೆ one of the main reason ಅದು ಜಿತೇಶ್ ಶರ್ಮರ ಮಾಸ್ಟರ್ ಬ್ಲಾಸ್ಟರ್ ನಾಲ್ಕು ಗುರು. ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಓವರ್ ಆಗಿ R C B team finally cup ಗೆದ್ದಾಯ್ತು. R C B fans celebration start ಆಗಿದೆ. ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಒಂದು ಸ್ಪೆಷಲ್ ಅನೌನ್ಸ್ಮೆಂಟ್ ನ ಮಾಡಿದ್ದಾರೆ. ಏನಪ್ಪಾ ಅಂದ್ರೆ ಇವತ್ತು ಮಧ್ಯಾಹ್ನ ಎಕ್ಸಾಕ್ಟ್ಲಿ ಮೂರು ಮೂವತ್ತಕ್ಕೆ ಆರ್ ಸಿ ಬಿ ಪ್ಲೇಯರ್ಸ್ ಎಲ್ಲರೂ ಸೇರಿ ಟ್ರೋಫಿ ಜೊತೆಗೆ ವಿಜಯೋತ್ಸವನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಎಲ್ಲಿಂದಪ್ಪ ಅಂದ್ರೆ ವಿಧಾನಸೌಧ ಇಂದ ಚಿನ್ನಸ್ವಾಮಿ ಸ್ಟೇಡಿಯಂ ವರೆಗೂ ಈ ಒಂದು ವಿಜಯೋತ್ಸವ ಇರುತ್ತೆ. ಸೊ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ಈ ಒಂದು ವಿಜಯೋತ್ಸವದಲ್ಲಿ ಪಾರ್ಟಿಸಿಪೇಷನ್ ಮಾಡಿ ಪ್ಲೇಯರ್ಸ್ ಜೊತೆ ಎಂಜಾಯ್ ಮಾಡಿ ಗುರು. ಸೊ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ನಿಮ್ಮ ಪ್ರಕಾರ ಆರ್ ಸಿ ಬಿ ಟ್ರೋಫಿ ಗೆಲ್ಲುವಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿದವರು ಯಾರು? ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ಇದು ಗುರು ವಿಡಿಯೋ. ಈ ಒಂದು ವಿಡಿಯೋ ಸ್ವಲ್ಪ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಮಾಡಿ ಮತ್ತು ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಗುರು. ಸಿಗೋಣ.